ಪ್ರಸನ್ನ ಕುಮಾರ್ ಸರ್ ಈ ಕಾರ್ಯಕ್ರಮದಿಂದ ತಮ್ಮ ಅತೀವ ಒತ್ತಡದ ಒಂದು ಕಾರ್ಯಕ್ರಮಕ್ಕೆ ತೆರಳುತ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಬೀಳ್ಕೊಡುಗೆಯನ್ನು ಸಲ್ಲಿಸ್ತಾ ವೇದಿಕೆಯ ಮೇಲೆ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ಸರ್ ಹಾಗೆ ರಹಮತುಲ್ಲಾ ಅಸಾದಿ ಸರ್ ಅವರು ಕೂಡ ಅನ್ಯ ಕಾರ್ಯದ ನಿಮಿತ್ತ ತೆರಳುತ್ತಾ ಇದ್ದಾರೆ. ಅವರಿಗೂ ಕೂಡ ಬೀಳ್ಕೊಡುಗೆಯನ್ನ ಸಲ್ಲಿಸ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಸಂಘದ ಇವತ್ತಿನ ನೂತನ ಕಟ್ಟಡದ ಉದ್ಘಾಟನೆ, ಸಹಕಾರಿ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ, ಮಹಾಸಭೆ ಬೇರೆ ಇಟ್ಕೊಂಡಿದ್ದೀರಾ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ನಿಮ್ಮ ಸಂಸ್ಥೆಯ ಗೌರವಿತ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂತಹ ಮಹಾಬಲೇಶ್ವರ ಹೆಗ್ಡೆ ಅವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಪರಮ ಪೂಜ್ಯ ಮರಳಿ ಮಠದ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಸಮಾರಂಭದ ಅತಿಥಿಗಳಾಗಿರುವಂಥ ನಮ್ಮ ಈ ಕ್ಷೇತ್ರದ ಶಾಸಕರು, ಮಾಜಿ ಗೃಹ ಮಂತ್ರಿಗಳು, ನಮ್ಮೆಲ್ಲ ಹಿರಿಯರಾದಂಥ ಆರ್ಗ ಜ್ಞಾನೇಂದ್ರಣ್ಣವರೇ, ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿ ಸಾಧನೆ ಮಾಡಿರುವಂಥ ನಮ್ಮ ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಆದಂಥ ಆರ್.ಎಂ. ಮಂಜುನಾಥ್ ಗೌಡ್ರೆ, ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದ ಅಸಾದಿಯವರು, ಮತ್ತು ಈ ಪಟ್ಟಣ ಪಂಚಾಯತಿಯ ಸದಸ್ಯರಾದ ಸುಶೀಲಾ ಶೆಟ್ಟರವರು ಮತ್ತು ಇತರೆ ಗೌರವಾನ್ವಿತ ಸದಸ್ಯರುಗಳು, ಹಾಗೆ ನಮ್ಮ ರಂಗಪ್ಪ ಗೌಡರು, ನಮ್ಮ ಎಲ್ಲ BOಗಳು, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸುರೇಶ್ರವರೇ, ಇಲ್ಲಿ ಬಂದಿರುವಂಥ ಎಲ್ಲ ಸಹಕಾರಿ ಶಿಕ್ಷಕ ಬಂಧುಗಳೇ ಮತ್ತು ನಿವೃತ್ತ ಶಿಕ್ಷಕ ಬಂಧುಗಳೇ, ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಖುಷಿಯಾಗಿದೆ ನನಗಂತೂ. ಆ ಕಟ್ಟಡವನ್ನ ನೋಡಿದಾಗ, ಕಟ್ಟಡ ಉದ್ಘಾಟನೆ ಮಾಡಿದಾಗ ಅದ್ಭುತ ಸಾಧನೆ ಮಾಡಿದೆ. ರಾಜ್ಯ ಮಟ್ಟದ ಒಂದು ಆ ಸಂಸ್ಥೆ ಅಲ್ಲೇ ಆಗೋದ್ನ ತೀರ್ಥಹಳ್ಳಿ ಅಂತ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡದಾಗಿ ಅದ್ಭುತವಾಗಿ ಕಟ್ಟಿದ್ದೀರಿ. ನಿಮ್ಮ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಜೋರಾದ ಚಪ್ಪಾಳೆ ತಟ್ಟಿರುವಂತ. ಯಾಕಂದ್ರೆ ತೀರ್ಥಹಳ್ಳಿ ಆ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡದ ವಸತಿ ಗೃಹಗಳಿರ್ಬೋದು, ಬ್ಯಾಂಕ್ ಇರ್ಬೋದು, ಒಂದು ಮಿನಿ ಕಲ್ಯಾಣ ಮಂಟಪ ಇರ್ಬೋದು, ಈ ರೀತಿಯ ಒಂದು ಸಾಧನೆಯನ್ನ ಇವತ್ತು ಎಲ್ಲ ಮಹಾಬಲೇಶ್ವರ ಹೆಗಡೆ ನೇತೃತ್ವದಲ್ಲಿ ನಡೀತದೆ. ಬಂಧುಗಳೇ, ಇಷ್ಟೇ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಕರ ಪಾತ್ರ ಇವತ್ತು ಬಹಳ ಪ್ರಮುಖವಾದಂಥದ್ದು. ನೀವೆಲ್ಲರೂ ಶೇರ್ ಮಾಡಿದ್ದೀರಿ. ಶಿಕ್ಷಕರು ಪಾಠ ಮಾಡೋದು ಒಂದೇ ಅಲ್ಲ, ಅವರ ಜೊತೆಗೆ ಅವರ ಜೀವನ ಗುರಿಯನ್ನು ಇಟ್ಕೊಳ್ಬೇಕಾಗತ್ತೆ. ಇವತ್ತು ಬಹಳಷ್ಟು ಜನ ಶಿಕ್ಷಕರು ನಿವೃತ್ತಿಯಾದ ನಂತರ ಎಷ್ಟೋ ಜನ ಶಿಕ್ಷಕರು ಬದುಕಟ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ಇಂಥ ಸಂಸ್ಥೆಗಳಿದ್ದಾಗ ಇವರಿಂದ ಸಹಕಾರ ಸಿಗುತ್ತೆ. ನಿಮ್ಮ ಮಕ್ಕಳು ಮದುವೆ ಇರ್ಬೋದು, ಹುಷಾರಿಲ್ಲದ ಸಂದರ್ಭದಿರ್ಬೋದು, ಇನ್ನೊಂದರಲ್ಲಿ ಇರ್ಬೋದು, ಇಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನೀವೆಲ್ಲ ಮೆಂಬರ್ಶಿಪ್ ಆಗಿದ್ರೆ ಖಂಡಿತ ಒಳ್ಳೇದಾಗತ್ತೆ. ಭವಿಷ್ಯದಲ್ಲಿ ಗೊತ್ತಾ, ಮಂಜುನಾಥ್ ಗೌಡರು ಇಡೀ ನಮ್ಮ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿ, ರಾಜ್ಯದ ಇವಾಗ ನೂತನ DCC bank ಅಧ್ಯಕ್ಷರಾಗಿ, ಬಹುಶಃ ಈ ಥರ ಸಹ ಒಂದು ಕೆಲವೊಂದು ಸಹಕಾರಿ ಕ್ಷೇತ್ರಗಳಲ್ಲಿ ಅತ್ಯಂತ ಯಶಸ್ವಿ ಕೆಲಸ ಮಾಡಿ ಬಹಳ ಅದ್ಭುತವಾಗಿ ಹೆಸರು ತಗೊಂಡಂಥವ್ರು. ನಾನು ಸಹ ಮೊನ್ನೆ ಸಹಕಾರಿ ಕ್ಷೇತ್ರದಲ್ಲಿ ಮೊನ್ನೆ ಅಷ್ಟೇ ನಿರ್ದೇಶಕನಾಗಿ ಬಂದಿದ್ದೆ, DCC bank ನಿರ್ದೇಶಕ. ನನಗೆ ಅದ್ರ ಗಂಧ ಗಾಳಿ ಗೊತ್ತಿರಲಿಲ್ಲ, ಏನು ಅಂತ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ. ಅಂದ್ರೆ ನಮಗೆ ಅಲ್ಲಿ ರೈತರು ಸಿಗ್ತಾರೆ, ಸಾಮಾನ್ಯ ಜನರು ಸಿಗ್ತಾರೆ. ಇಲ್ಲಿ ಶಿಕ್ಷಕರು ನೀವೆಲ್ಲ ಸೇರಿ ಇಷ್ಟು ದೊಡ್ಡದ ಒಂದು ಸಹಕಾರಿ ಒಂದು ಕ್ಷೇತ್ರದಲ್ಲಿ ಮುಂದೆ ಬಂದಿದ್ದಾರೆ ಅಂದ್ರೆ ಮಂಜುನಾಥ್ ಗೌಡ್ರೆ, ಅವ್ರಿಗೆ ಏನೇ ಸೌಲಭ್ಯ ನಿಮ್ಗೆ ಕೊಡಬೇಕಾಗತ್ತೆ ಅಷ್ಟು ಸಹಕಾರ ನಮ್ಮ ಶಿಕ್ಷಕರ ಪರವಾಗಿ ನೀವು ಕೊಡಬೇಕು. ಶಿಕ್ಷಕರು ಇವತ್ತು ನಮ್ಮ ಇಡೀ ಜಿಲ್ಲೆಯಲ್ಲ, ನಮ್ಮ ತೀರ್ಥಹಳ್ಳಿ ಸಾಗರ ಮತ್ತು ತೀರ್ಥಹಳ್ಳಿ ಹೊಸನಗರದಲ್ಲಿ ಅತ್ಯಂತ ಯಶಸ್ವಿಯಾಗಿ ಪಾಠ ಮಾಡ್ತಾ ಇದ್ದಾರೆ ಅವರು. ಅವರ ಸಾಧನೆ ಯಾವತ್ತೂ ಕಮ್ಮಿ ಆಗಿಲ್ಲ, ಇವತ್ತಿಗೂ ಕಮ್ಮಿ ಆಗಿಲ್ಲ. ನನಗೆ ಖುಷಿಯಾಗಿದೆ. ಅವರಿಗೆ ಯಾವತ್ತೂ ಆ ಬಾಂಧವ್ಯ, ಆ ಗೌರವ ಯಾವತ್ತೂ ನಾವಂತೂ ಕೊಟ್ಟೇ ಕೊಡ್ತೀನಿ. ಅಷ್ಟು ಅದ್ಭುತವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅಂಥವರಿಗೆ ಇವತ್ತು ನಾವು ಯಾವ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ ಏನೇ ಇದ್ರೂ ಸಹ ಕೊಡುವಂತ ಕೆಲಸವನ್ನು ನಾವು ಮಾಡಬೇಕು. ಸಹಕಾರಿ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟಾಗ ಇವತ್ತು ಇಡೀ ಎಲ್ಲದರಲ್ಲೂ ಇದ್ದಾರೆ, ಇವತ್ತು ಎಲ್ಲದರಲ್ಲೂ ಸಹ ಸಹಕಾರದಲ್ಲಿ ಬಂದಿದ್ದಾರೆ. ಒಗ್ಗಟ್ಟಿರ್ಬೇಕು. ನಿಮ್ಮಲ್ಲೂ ಸಹ ಆ ಕುಟುಂಬಕ್ಕೆ ರಕ್ಷಣೆ, ನಿಮ್ಮ ಶಿಕ್ಷಕರ ರಕ್ಷಣೆ ಇಂಥವೆಲ್ಲ ಬೇಕಂತ ಹೇಳಿದಾಗ ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲರೂ ಒಟ್ಟಾಗಿ ಹೋಗಿ ಒಳ್ಳೇದು ಮಾಡಿ. 10 ವರ್ಷಗಳಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ನಮ್ಮ ಮಹಾಬಲೇಶ್ವರ ಹೆಗ್ಡೆಯವರು ಅವರೆಲ್ಲ ನೇತೃತ್ವದ ತಂಡ ಮಾಡಿದೆ ಅಂದ್ರೆ ನಮ್ಗೆ ಖುಷಿ ಆಗುತ್ತೆ. ನಾವು ನಿಮ್ಮ ಜೊತೆಗೆ ಇರ್ತೇವೆ, ನಾನು ಜಾಸ್ತಿ ಮಾತಾಡೋದಿಲ್ಲ, ಗುರುಗಳು ಎಲ್ಲ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವ್ರು ಮತ್ತೆ ಹೆದರ್ಸ್ತಾರೆ ನಮ್ಗೆ. ಆಮೇಲೆ ಹೋದ್ಮೇಲೆ ಹೆದರ್ಸ್ತಾರೆ, ನೀವು ಇದ್ದಾಗ ಹೆದರ್ಸಲ್ಲ, ಹೋದ್ಮೇಲೆ ಏನಪ್ಪಾ ಎಷ್ಟೊತ್ತು ತಗೊಂಡೆ ಅಂತ ಅನ್ಕೊಂಡು ಯಾಕೆ ಬೇಕಪ್ಪ ಅದೆಲ್ಲ ನನಗೆ, ಅದಕ್ಕೋಸ್ಕರ ಬೇಗ ಮುಗಿಸ್ಬಿಡ್ತೀನಿ. ಒಳ್ಳೇದಾಗ್ಲಿ. ನಿವೃತ್ತ ಶಿಕ್ಷಕರ ಬಗ್ಗೆನೂ ಸಹ ಗಮನ ಹರಿಸಬೇಕಾಗತ್ತೆ. ಯಾಕಂದ್ರೆ ನಿವೃತ್ತ ಆದ ನಂತರ ಶಿಕ್ಷಕರ ಅವರು ಪಾಪ ಇಷ್ಟು ವರ್ಷ ಪಾಠ ಮಾಡಿದ್ದಂಥವರಿಗೆ ಅನುಕೂಲತೆ ಸಿಗುವಂಥ ರೀತಿಯಲ್ಲಿ ನಿಮ್ಮ ಸಂಸ್ಥೆಯಿಂದ ಆಗಬೇಕು. ಅವ್ರನ್ನೂ ತೆಗೆದುಕೊಂಡು ಹೋಗಿ ಯಾವುದೇ ಸಮಸ್ಯೆ ಬಂದರೂ ಶಿಕ್ಷಕರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಿಮ್ಮ ಸಂಘ ಸಂಸ್ಥೆಗಳಿಂದ ಮಾಡ್ಕೊಂಡು ಹೋಗಿ. ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಸರ್ಕಾರದಲ್ಲಿ ಈಗಾಗಲೇ ಹಲವಾರು ಯೋಜನೆಗಳು ಇವತ್ತು 7ನೇ ವೇತನ ಜಾರಿಗೊಳಿಸಿದೆ. ಸುರೇಶ್, 7ನೇ ವೇತನವನ್ನ ಈಗಾಗಲೇ ಜಾರಿಗೊಳಿಸಿದೀವಿ. ಸುಮಾರು 20,000 ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಿಮಗೆ ವ್ಯಯ ಆಗ್ತಿದೆ ಅಂತ ನಮ್ಗೆ ಹೇಳ್ತಾರೆ. ಗ್ಯಾರಂಟಿಗೆ 54,000 ಕೋಟಿ, ನಿಮಗೊಂದು 20,000 ಕೋಟಿ, ಅಲ್ಲಿಗೆ 75,000 ಕೋಟಿ ಹೋಗಿದೆ ನಮಗೆ. ಆದರೂ ಪರವಾಗಿಲ್ಲ, ನಮಗೆ ನೌಕರರು ಬಹಳ ಮುಖ್ಯ. ಹಾಗಾಗಿ ರಾಜ್ಯ ಸರ್ಕಾರ ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿದೆ. ಅವರಿಗೂ ಸಹ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಇವತ್ತು ಬಂದು ಇಲ್ಲಿ ಬರಬೇಕು ಅಂತ ಮಹೇಶ್ ಹೆಗ್ಡೆಯವರೆಲ್ಲ ಹೇಳಿದರು, ಬಂದಿದ್ದೀನಿ. ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೀನಿ. ಈ ಸಂಸ್ಥೆ ಎತ್ತರ ಎತ್ತರಕ್ಕೆ ಬೆಳೆದು ರಾಜ್ಯದಲ್ಲಿ ಒಳ್ಳೆ ಹೆಸರು ಬರಲಿ ಅಂತ ನಾನು ಹೇಳ್ತೇನೆ. ನಿಮ್ಮೆಲ್ಲರಿಗೂ ಸಹಕಾರ ಆಗಲಿ, ನಿಮ್ಮೆಲ್ಲರಿಗೂ ಅನುಕೂಲ ಆಗುವಂಥ ವ್ಯವಸ್ಥೆ ಆಗಲಿ ಅಂತ ಹೇಳಿ ಮಹಾಬಲೇಶ್ವರ ಹೆಗಡೆ ಅವರ ತಂಡಕ್ಕೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತನ್ನು ಇಲ್ಲಿ ಮುಗಿಸ್ತೇನೆ. ಒಳ್ಳೆಯದಾಗಲಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.